ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರಿ ಸೀರೆ ತಂದ, ಆಹಾ ಅದ್ರಲ್ಲಿ ಇಟ್ಟೀನಿ ನನ್ನ ಪ್ರಾಣ ಜಪಾನ ಜಾನಿ ಎಂದ. ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ಕಳೆದೋಯ್ತು, ಆಹಾ ಎಲ್ಲೋ ಕಳೆದೋಯ್ತು. ಆ ಒಂದು ಕ್ಷಣ ಪಾರಕ್ಕನ್ ಮನ ಎಲ್ಲೋ ಕಳೆದೋಯ್ತು. ಲೇ ಕಲವ, ನೀವೊಬ್ಬ ಅಲ್ಲ ಜಲ್ಜವ, ನಿಂಗೆ ಹೆಂಗಿದ್ರು ಬೇಡನಕತ್ತಿ ಲೋನು, ನನಗೆ ಕೊಡಸಲ್ಲ ಅದನ್ನ, ನಾ ತುಂಬ್ತನ್ ತಿಂಗಳ ತಿಂಗಳ. ಅಯ್ಯ ನಿಂಗೂ ಕೊಡಾಕತ್ತಾರಲ್ಲ ರತ್ನವ? ನಂಗೂ ಕೊಡಾಕತ್ತಾರ ಜಲ್ಜವ, ನಿಂದು ನನಗ ಕೊಡು, ಇಬ್ರದು ಕೂಡಿ ತಗೋತಾನಂತ ನಾನು. ಒಂದೇಟ್ ಅರ್ಜೆಂಟ್ ಐತಿವ ರೊಕ್ಕದ್ದು. ಈಗ ನೀನು ನಿನಗೆ ಲೋನ್ ಬೇಡ ಅಂದೆ ಅಂದ್ರೆ ನಮ್ದಷ್ಟ ಮಾಡ್ತಾರ ಉಳ್ದಿದ್ದು ಒಂಬತ್ತು ಮಂದಿದು. ನೀನು ತಗೊಂಡು ನನಗ ಕೊಡು ನಿನ್ ಪಾಲಿಂದ, ನಾ ತುಂಬ್ತೇನೆ, ತಿಂಗಳ ತಿಂಗಳ ತುಂಬ್ತಾನಿ, ಒಟ್ಟ ತಪ್ಸುದಿಲ್ಲ ನೋಡ್ಬೇಕಂದ್ರ ನೀನು. ಅಲ್ಲೇ ರತ್ನವ, ನಿಂದು ತಗೊಳಕತ್ತಿ, ಈಗ ನಂದು ತಗೊಂಡೆ ಅಂದ್ರ ಇಬ್ಬರದಕತ್ತಿವ, ತುಂಬುದು ಬಾಳಕತ್ ನೋಡ್ ರೊಕ್ಕ ನಿಗ್ರಕತ್ತಿ. ಬ್ಯಾಡ್ ಬಿಡು, ನಿಂದಷ್ಟ ತಗೋ ನೀನು, ನಾವ್ ಅಲ್ಲಿ ಅಂತ ಹೇಳ್ತಾನಿ. ನಿಮ್ದು ಒಂಬತ್ತು ಮಂದಿದ ಮಾಡ್ವಲ್ರಕ ಲೋನ್. ಈ ಹೆಂಗ್ಯಾಕಂತೀಯ ಜಲ್ಜವ, ಆಕಿ ತುಂಬ್ತಾನ ಅನ್ನಕತ್ತಾಳಿಲ್ಲ, ಕೊಡಸಲಕಿ ನಿನ್ ಹೆಸರ್ಲೆ. ಪಾಪ ಏನ ಅರ್ಜೆಂಟ್ ಐತ ಅನ್ನಕತ್ತಾಳೆ, ಆಕಿದು ಬೇಕಂತ ನಿಂದು ಬೇಕಂತ, ರೊಕ್ಕದ ಏನಾರ ಅರ್ಜೆಂಟ್ ಇದ್ದಿತ್ತು ಆಕಿಗೆ, ಹೊರಗೆ ತಗೊಂಡ್ರ ಬಾಳಕತ್ ಬಡ್ಡಿ ಸವಿ ಬಡ್ಡಿ ಅದಕ್ಕೆ ಕೇಳ್ತಾ, ಹಂಗಾಗಿ ಕೊಡಸಲ್ಲ ಜಲ್ಜವ. ಹಂಗಲ್ಲ ಕಲವ, ಈಗ ತಗೊಂಬಂದ ಚಲೋ ಅನಸ್ತತಿ, ಬಾಳಕತ್ ರೊಕ್ಕ ಹಿಂದಾಗಡೆ ತುಂಬ ಮುಂದ ನಿಗ್ರ ಆಗುದಿಲ್ಲನ. ಹ್ಮ್ ಹಿಂದಾಗಡೆ ಚಲೋ ಅಲ್ಲದು, ತುಂಬಾಕಾಗುಲ್ಲ ಮಾಡುದಿಲ್ಲ ಅಂತೇಳಿ ನಿಂದ್ರಾಕ ಆಕಿದೊಂದ ತಗೋವಾಳ್ ಬಿಡು. ಅಯ್ಯ ಹಂಗ್ಯಾಕ್ ಮಾಡ್ಲ ಜಲ್ಜವ, ನಾನು ರೊಕ್ಕ ಲೋನ್ ತಗೊಂಡ ನನ್ ಮೇಲೆ ಯಾಕೆ ತುಂಬುದಿಲ್ಲ ಅಂತಾನಿ? ಇಲ್ಲಿ ತಗೋವ, ಹಂಗೇನ್ ಮಾಡುದಿಲ್ಲ, ನೀ ಚಿಂತೆ ಮಾಡಕೋಬೇಡ, ಕರೆಕ್ಟಾಗಿ ತುಂಬ್ತಾನೆ ತಿಂಗಳಾ ತಿಂಗಳ, ನನ್ಗ ಕೊಡಸ ಜಲ್ಜವ ನಿನ್ ಪಾಲಿಂದು. ಹಂಗಲ್ಲ ರತ್ನವ. ಏಯ್ ಜಲ್ಜವ, ಇಷ್ಟ ಹೇಳಿರು ಮತ್ತು ಹಂಗಲ್ಲ ಹಿಂಗಲ್ಲ ಅಂತೀಯಲ್ಲ, ಕೊಡಸ್ ಏನಾಗುದಿಲ್ಲ, ಒಂದ ಊರಾಗಿರ್ತೇವೆ ಹೆಣ್ಮಕ್ಳು, ಏನೋ ಆಚೆ ಅಂತಕಿದು ಕೊಡಸ್ ಪಾಪ. ಆಚೈತ್ಲಿ ಹಿಂದಗಡೆ ರೊಕ್ಕ ತಗೊಂಡ್ಮೇಲೆ ತುಂಬುದ್ ನಿಗ್ರ ಆಗಬಾರ್ದು ನೋಡು, ಆಮೇಲೆ ಸುಳ್ಳ ಜಗಳ ಮಾಡ್ಕೊಂತ ನಿಂದ್ರುದು, ಅದಕ್ಕೆ ಹೇಳಕತ್ತೇನೆ ನಾನು ಈಗ ಬ್ಯಾಡ ಅಂತ ಹೇಳಿ. ಈ ಜಗಳ ಯಾಕೆ ಮಾಡ್ಕೊಂತ ನಿಂದ್ರದು? ಅಲ್ಲ ರೊಕ್ಕ ತಗೊಂಡಿರ್ತಾಳ ತುಂಬಕ್ ಮತ್ತಕ್ಕಿ. ಅಲ್ಲೇ ನಾ ಯಾಕೆ ತುಂಬುದಿಲ್ಲ ಅಂತಾನಿ, ತಗೊಂಡಿರ್ತಾನ ರೊಕ್ಕ ತಿಂಗಳ ತಿಂಗಳ ನಾನು ಕರೆಕ್ಟಾಗಿ ತುಂಬ್ತಾನ ತಗೋ, ನೀ ಏನ್ ಚಿಂತೆ ಮಾಡಕೋಬೇಡ. ಹಾ ಕೊಡ್ಸೇವ ಜಲ್ಜವ ಇದೆ ನನಗ. ಈ ಮತ್ತೆ ಎಷ್ಟು ಚಿಂತೆ ಮಾಡ್ತೀಯಲ್ಲ ಜಲ್ಜವ, ತುಂಬ್ತೆ ನನ್ನ ತಗೋಕಿ ಕೊಡಿಸ್ಬಿಡು. ಇಷ್ಟ ಹೇಳಕತ್ತಾಳ ತಗೋರ ಜಲ್ಜವ, ಅಷ್ಟು ನಂಬಿಕೆ ಇಲ್ಲ ನಿನಗ, ತುಂಬ್ತೆ ನನ್ನ ಕತ್ತಾಳ ತಗೋ ಕೊಡಿಸ್ಬಿಡು. ಹ್ಮ್ ಆ ತಗೋರ್ವ, ಮತ್ತೆ ಇಷ್ಟ ಹೇಳಕತ್ತೀರಿ ನೀವು, ನಿಮ್ಮ ನಂಬಿ ಕೊಡ್ಸಾಕತ್ತ ನೋಡ್ ನಾನು, ಮತ್ತೆ ಕರೆಕ್ಟಾಗಿ ತುಂಬ್ಕೊಂಡು ಹೋಗ್ಬೇಕು ತಿಂಗಳ ತಿಂಗಳ. ಹಿಂದಾಗಡೆ ಏನ ಅಂತಾರಲ್ಲ, ಈಗ ರೊಕ್ಕ ತಗೊಂಬಟ ತಗೊಂಡು ನಿನ್ನ ಹೆಸರ್ಲೈತಿ ನೀನ ತುಂಬು ಒಂದ್ ನಿಂದ್ರಂಗಿಲ್ ನೋಡ್ವಾರತ್ನವ, ಕರೆಕ್ಟಾಗಿ ನೀ ತಿಂಗಳ ತಿಂಗಳ ಒಂದ್ ತಿಂಗಳು ತಪ್ಪಲಂಗ ತುಂಬ್ತಾನಂದ್ರ ಕೊಡಿಸ್ತಾನೆ ನಾನು. ಈಗ ಮತ್ತೆ ಯೋಚನೆ ಮಾಡು. ಇಲ್ಲಿ ತಗೋರೇವ ಇಲ್ಲ ತುಂಬ್ತಾನ ತಗೋರೇವ, ಅಷ್ಟೇ ಯಾಕೆ ಚಿಂತೆ ಮಾಡ್ತೀನಿ ನೀನು, ಕರೆಕ್ಟಾಗೇನ ತುಂಬ್ತಾನೆ ನಾನು. ಹ್ಞೂ ಆತ್ ತಗೋ ಕೊಡಿಸ್ತಾನಂತ, ನಾನು ಬ್ಯಾಡ ಅಂತ ಹೇಳ್ಬೇಕಂತ ಮಾಡಿದ್ನಿ, ಮತ್ತೆ ನಾಳೆ ನೀ ಇಷ್ಟು ಕೇಳಾಕತ್ತಿ ನಿನ್ಗ ಕೊಡಿಸ್ತಾನ ತಗೋ ನನ್ನ ಪಾಲಿಂದ. ಬರ್ಲಿ ಹಂಗಾರ ನನ್ನ ಮನ್ಯಾಗ ಹೊರೆ ಐತ್ವಾ ನಂದು, ಅದಕ್ಕೆ ಹೊಕ್ಕೇನ್ ತಗೋರ್ನ. ಕಲವ ನಾನು ಜಲ್ಜವ ಎಲ್ಲಿ ಕೊಡೋದಿಲ್ಲ ಅಂತ ಅನ್ಕೊಂಡಿದ್ನಿ, ಕೊಟ್ಟು ತಗೋವ ಅಂತ ಕಡಿಕು. ಹ್ಞೂ ಹ್ಞೂ ಕೊಡ್ತಾ ತಗೋ, ಕರೆಕ್ಟಾಗಿ ತುಂಬುವಂತೆ. ಆ ತಗೋ ನಾನು ಬರ್ತೇನೆ, ನನಗೂ ಹೊರೆ ಐತ್ ಮನ್ಯಾಗ. ಹ್ಞೂ ನಾನು ಹೊಕ್ಕಿ, ನಾನು ಹೊರೆ ಹಂಗ ಬಿಟ್ಟು ಬಂದಾನಿ, ಹೊಕ್ಕೇನ್ ತಗೋ ನಾಳೆ ಬರ್ತಾನಂತ. ಇರಿ, ಎಷ್ಟೊತ್ತ ನಾನು ನಿಮ್ ದಾರಿ ಕಾಯಕತ್ತಿ, ಎಲ್ಲಿ ಹೋಗಿದ್ರಿ? ಈಗ ಬರಾಕತ್ತಿರಲ್ ಮನಿಗೆ? ಹೋದ್ರಿ ಅಂದ್ರೆ ಅತ್ತ ಹೊಕ್ಕಿರ್ ನೋಡ್, ಒಟ್ಟ ಮನಿ ಕಡೆ ಕಬ್ರ ಇರುದಿಲ್ಲ ನಿಮಗ. ಎಷ್ಟೊತ್ತ ನಾ ದಾರಿ ಕಾಯಕತ್ತೆ, ಎಲ್ಲೆಲ್ಲಿ ಬರವಲ್ರಿ?
ಅದ.
ಏನಾದು ಇದು? ಹ ಒಟ್ಟ ಮನಿ ಕಡೆ ಕಬ್ರ ಇರುದಿಲ್ಲ ನಿಮಗ. ಇದ್ರಂದ್ರ ಮನ್ಯಾಗ ಇರ್ತೀರಿ, ಈಗ ಹೋದ್ರಂದ್ರ ಅತ್ತಾಗ ಹೊಕ್ಕಿರಿ. ಎಷ್ಟಂತ ದಾರಿ ಕಾಯ್ಬೇಕು ನಿಮ್ದು? ಈಗ ಬರ್ತಾರ ಆಗ ಬರ್ತಾರ ಅಂತೇಳಿ ಯಾರ್ ತಾಸತ್ ನೋಡ ದಾರಿ ನೋಡಾಕತ್ತಿ, ಎಲ್ಲೆಲ್ಲಿ ಬರವಲ್ರಿ. ಈಗ ಬಂದ್ರಿ ಮನಿಗೆ, ಈಗ ನೆನಪಾತನ ನಿಮಗ್ ಮನಿ?
ಹ್ಮ್ ಚಲೋ ಆತ್ ನೋಡಿಕಿದಂಗ ಟ್ರೇನ್ ಹಂಗ ಹಂಗ ಮಾತಾಡಿದ್ದ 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 ಮಾತಾಡಿದ್ದ. ಏ ಕಣ್ಣರ ತಗದ್ ನೋಡ ಒಂದಿಟ್ಟು.
ಏ ಹೌದಲ್ಲ, ಏನ್ ಹಿಡ್ಕೊಂಡ್ ಬಂದಿರಿ? ಏನಿದು? ಐ ಸೀರಿ ಎಲ್ ತಗೊಂಬಂದ್ರಿ ಇದನ್ನ? ಯಾರಿಗ್ ತಂದಿರಿ, ಎದಕ್ ತಂದಿರಿ, ಎಷ್ಟ್ ಕೊಟ್ಟಿರಿ?
ಅಯ್ಯೋ ದೇವ್ರೇ, ಬಾಯಿ ಆಯ್ತು ಏನಾಯ್ತು ಅದು ಹಂಗ ವಟ ವಟ ಒದರ್ತಿಯಲ್ಲ, ಹೇಳು ಮಟ ತಡಿ ಒಂದಿಟ. ಹಂಗ ಚಲೋ ಮಾಡಿ ನೋಡು. ಎಲ್ ತಂದಿರಿ, ಯಾರಿಗ್ ತಂದಿರಿ, ಎದಕ್ ತಂದಿರಿ, ಎಷ್ಟ್ ಕೊಟ್ಟಿರಿ? ಹೊಗ್ಗು ಮಾರಾಯ, ಎಷ್ಟು ಪ್ರಶ್ನೆ ಒಂದ ಮಾತ್ನ್ಯಾಗ.
ಅಲ್ರಿ ಚಂದ ಐತ್ರಿ ಸೀರಿ, ಯಾರಿಗ್ ತಗೊಂಡಿರಿ ಇದನ್ನ?
ಆ ಮನಿಗೊಬ್ರು ಬರ್ತೇನಂದಾರ, ಅವ್ರಿಗೆ ತಗೊಂಬನ್ನಿ.
ಯಾರ್ ಇವ್ರು? ಯಾರ್ ಬರ್ತೇನಂದಾರ? ಆ ಸೀರಿ ತರುವಂತಾರ ಯಾರ್ ಬರ್ತೇನಂದಾರ? ನನಗ್ ಹೇಳಲಿ, ಯಾರ್ ಬರಕತ್ತಾರ ಮನಿಗೆ? ಯಾರನ್ನ ಕರ್ಸಾಕತ್ತೀರಿ? ಯಾರವ್ರು? ಎದಕ್ ಬರ್ತಾರಂತ? ಆ ಸೀರಿ ತರುವಂತಾರ, ಯಾರ್ ಬರಕತ್ತಾರ ಮನಿಗೆ? ಅದು ನನಗ್ ಹೇಳಲಿ ತಂದಿರ್ ಸೀರಿನ ಯಾರವ್ರು? ಹ್ಮ್ ಏನ್ ನಡ್ಸಾಕತ್ತೀರಿ? ಯಾರನ್ನ ಕರ್ಸಾಕತ್ತೀರಿ ಮನಿಗೆ? ನನಗ್ ಗೊತ್ತಿಲ್ದಾರ ಯಾರವ್ರು, ಯಾರ್ ಬರಕತ್ತಾರ ಹೇಳ್ರಿ ಒಂದಿಟ.
ಹೊಗ್ಗು ನಿನ್ನ ನಿನ್ನ ಯಾರು ಬರಾಕತ್ತಿಲ್ಲ, ಸೀರಿ ನಿನಗ ಇದು ನಿನಗ ತಂದನಿ. ನೀನು ಯಾರಿಗ್ ತಂದಿರಿ ಯಾರಿಗ್ ತಂದಿರಿ ಅನ್ನಕತ್ತಿಲ್ಲ, ಅದಕ್ಕೆ ಹಂಗನ್ನಿ. ನಿನಗ್ ಬಿಟ್ಟು ಯಾರಿಗ್ ಸೀರೆ ತರ್ಲಿ ನಾನು? ನಿನಗ ತಂದನಿ.
ಕರೆ ಹೇಳ್ರಿ.
ಈ ನಿನ್ನ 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 ಕರೆಯಗೂ ನಿನಗ.
ಹೌದಾ, ನನಗ ತಗೊಂಬಂದಿರ ಇದನ್ ಸೀರಿ? ಅಯ್ಯೋ ಎಷ್ಟ್ ಚಂದ ಐತ್ರಿ, ಮಸ್ತ್ ಐತ್ ಸೀರಿ, ಕರೆಗೂ ನನಗ ತಗೊಂಬಂದಿರ ಇದನ್ನ?
ಹೂನ ನಿನಗ ತಗೊಂಬಂದನಿ. ಹುಬ್ಬಳ್ಳಿಗೆ ಹೋಗಿದ್ನೆಲ್ಲ, ಅಲ್ಲಿ ನನ್ನ ಗೆಳೆಯ ಭೇಟಿಯಾಗಿದ್ದ. ಅವ್ನ ಮಗಳು ಬಂದಿದ್ಲು. ಆಕಿ ಗಂಡ ಮನಿಗೆ ಹೋಗಾಕ ಸೀರೆ ತಗೊಳಕತ್ತಿದ್ಲು. ತಗೊಂಡ್ ನೋಡಾಕತ್ತಿದ್ರ ಚಂದ ಇದ್ದು ಸೀರೆಗಳು. ನಂಗೂ ನೆನಪಾತು, ನಿಮ್ಮ ಮೊನ್ನೆ ಸೀರೆ ಹರ್ದಾರ ಸುಸ್ತ್ಯಾರ ಅಂತೇಳಿ ಜಗಳ ಮಾಡಾಕತ್ತಿದ್ದಲ್ಲ, ನೆನಪಾತ. ತಗೊಂಡ್ ಹೋದ್ರ ಆತಡಿ ಆಕಿಗೆ ಒಂದ್ ಅಂತೇಳಿ ತಗೊಂಬಂದ ನೋಡು. ಚಂದ ಐತಿಲೋ ಅದೇನೋ ಗುಲಾಬಿ ಸೀರೆ ಗುಲಾಬಿ ಸೀರೆ ಅಂತ ಜಗಳ ಮಾಡಾಕತ್ತಿದ್ದಲ್ಲ, ಹಾ ಅದಕ್ಕ ಗುಲಾಬಿ ಕಲರ್ ತಂದ ನೋಡು.
ಊರಿ ಮಸ್ತ್ ಐತಿ, ಗುಲಾಬಿ ಕಲರ್ ಬಾರಿ ಐತ್ ನೋಡ್ರಿ ಸೀರಿ. ಪಾರಕ್ಕ ಬಾರ್ಲೇಕಲ್ವ, ಏನ್ ಮಾಡತ್ತೀರಿ ಪಾರಕ್ಕ? ಏನು ಹಿಂಗ್ ನಿಂತ್ಬಿಟ್ರಿ ಗೌಡ್ರು ನೀನು? ಅಯ್ಯ ಸೀರೆ ಯಾರಿಗೆ ಪಾರಕ್ಕ ಐತ್ ಸೀರೆ? ಹೊಸ ತಗೊಂಡೆನ? ಯಾರಿಗ್ ತಗೊಂಬಂದಿ, ಎಲ್ ತಗೊಂಬಂದಿ, ಎಷ್ಟ್ ಕೊಟ್ಟಿ?
ಅಲ್ಲಲ್ಲ, ಎಲ್ಲಾ ಹೆಣ್ಮಕ್ಳು ಒಂದಾನ ಇವ್ರು, ಎಲ್ಲಾರು ಸೇಮ್ ಪ್ರಶ್ನೆ ಕೇಳ್ತಾರ ನೋಡು ಸೀರೆ ನೋಡಿದ್ ಗುಟ್ಲೆ.
ನಾ ತಗೊಂಡಿದ್ದಲ್ಲಿ ಕಲವ, ಗೌಡ್ರು ತಗೊಂಬಂದಾರ. ಹೌದನ? ಯಾರಿಗ್ ತಗೊಂಬಂದಾರ? ಯಾರಿಗ್ ಮಾಡಕ್ ತರ್ಸಿಯ ಪಾರಕ್ಕ? ಯಾರಿಗಲ್ಲ, ಮಂದಿಗಲ್ಲೇ, ನನಗ ತಗೊಂಬಂದಾರ. ಅಲ್ಲಿ ಹೌದನ ಪಾರಕ್ಕ? ಹ್ಞೂ ನಿನಗ ತಗೊಂಬಂದಾರನ? ಅಲ್ಲಲ್ಲಲ್ಲ ಬಾರಿ ಬಿಡ ಪಾರಕ್ಕ. ವಾ ಎಷ್ಟು ಲವ್ವ ಗೌಡ್ರಿಗೆ ನಿನ್ ಮ್ಯಾಲ. ಅಲ್ಲವ ನೀನ್ ಒಬ್ಬೇಕಿ ಹೋಗಲಿ, ಏನ್ ಮಾತಾಡ್ತಿ? ಅದ ಮೊನ್ನೆ ನನ್ ಸೀರೆ ಹರಿದ್ರಲ್ಲಿ ಇಬ್ರು ಸಸ್ತ್ಯಾರು, ನಾನು ಬೇಜಾರ್ ಮಾಡ್ಕೊಂಡಿದ್ನಲ್ಲ, ಜಗಳ ಮಾಡಿದ್ನಲ್ಲ, ಅವತ್ತ ಬೇಡಾಡಿನಲ್ಲ, ನಮ್ ತಮ್ಮ ಕೊಟ್ಟಿದ್ ಸೀರೆ ಹರದ್ರಿ ಅಂತ ಹೇಳಿ. ಇವತ್ತ ಹುಬ್ಬಳ್ಳಿಗೆ ಹೋಗಿದ್ರಂತ, ಅವರು ಗೆಳೆಯ ಬಂದಿದ್ದಂತ, ಅವ್ರ ಮಗಳು ಬಂದಿದ್ಲಂತ, ಅವ್ರು ಕೂಡ ಆಕಿನ ಗಂಡ ಮನೆಗೆ ಹೋಗ ಹೊಸ ಸೀರೆ ತಗೋತಿದ್ಲಂತ ನೋಡ್ಯಾರ ಇವ್ರು. ಅದಕ್ಕೆ ನನ್ ನೆನಪಾಗೈತೆ ತಗೊಂಬಂದಾರ. ಹ್ಮ್ ಹ್ಮ್ ಏನಾರ ಆಗ್ಲೇ ಪಾರಕ್ಕ, ಒಟ್ಟ ನೆನಪ್ ಮಾಡ್ಕೊಂಡು ನಿನಗ್ ಸೀರೆ ತಂದಾರಲ್ಲ, ಅದು ಇಂಪಾರ್ಟೆಂಟ್ ಇಲ್ಲಿ. ಬಾರಿ ಬಿಡ. ದೂರದ ಊರಿಂದ ಹಮ್ಮೀರ ಬಂದ, ಜರ್ತಾರಿ ಸೀರೆ ತಂದ, ಆಹಾ ಅದ್ರಲ್ಲಿ ಇಟ್ಟಿನಿ ನನ್ನ ಪ್ರಾಣ ಜಪಾನ ಜಾನಿ ಎಂದ. ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ಕಳೆದೋಯ್ತು, ಆಹಾ ಎಲ್ಲೋ ಕಳೆದೋಯ್ತು, ಆ ಒಂದು ಕ್ಷಣ ಪಾರಕ್ಕನ್ ಮನ ಎಲ್ಲೋ ಕಳೆದೋಯ್ತು. ಲೇ ಕಲ್ಲವ, ನೀ ಒಬ್ಬಾಕಿ ಹಾಡು ಹಾಡಕ ನಿಂದಿರ್ತಿ ನೋಡಿ, ಏನಾರ ಹೇಳಿದ್ಬಿಟ್ಲೆ. ಆ ನೋಡ ನೋಡ ಪಾರಕ್ಕನ ಮುಖದಾಗ ನಾಚಿಕಿ ನೋಡು. ಏ ಹೋಗಲೇ, ಸುಮ್ಮನೆ ನಿಂದ್ರ, ನೀ ಒಬ್ಬಾಕಿ. ಅಯ್ಯ ಪಾರಕ್ಕ, ನನ್ಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿ ಏನ? ನೋಡ್ ನೋಡು ಗುಲಾಬಿ ಸೀರೆ ನೋಡಿ, ಈಕಿಗಲ್ಲೆಲ್ಲ ಗುಲಾಬಿ ಆಗಕತ್ತವು.
ನೋಡ ಪಾರಕ್ಕ, ಗೌಡ್ರಿ ನಿನ್ನ ಮ್ಯಾಲ ಎಷ್ಟು ಲವ್ ಅಂತೇಳಿ. ಹ್ಮ್ ನಿನಗ್ ನೆನಪು ಮಾಡ್ಕೊಂಡು ನೀ ಅವತ್ತ ಗುಲಾಬಿ ಸೀರೆ ಸಂಬಂಧ ಜಗಳ ಮಾಡಿದ್ದು ನೆನಪಿಟ್ಟುಕೊಂಡು ಇವತ್ತು ನೀನು ಗುಲಾಬಿ ಸೀರೆ ತಂದ್ಕೊಟ್ರವ್ರು. ಬಾರಿ ಬಿಡ ಪಾರಕ್ಕ, ನೋಡ ಗೌಡ್ರಿಗೆ ನಿನ್ನ ಮ್ಯಾಲ ಎಷ್ಟು ಪ್ರೀತಿ ಅಂತೇಳಿ. ಲವ್ ಲವ್ ಅದು.
ಅಯ್ಯೋ ಬಿಡ್ರಿ ಕಲ್ಲವಕ್ಕಾರ, ಎಷ್ಟು ಮಾತಾಡ್ತೀರಿ ನೀವು? ಏನ್ ಒಂದ್ ಸೀರೆ ತಂದು ಕೊಟ್ಟಿದ್ದಕ್ಕೆ ಹೆಂಗ್ ಮಾಡ್ತಿರಲ್ರಿ?
ಈ ಗೌಡ್ರ, ಇದೇನ್ ಸಣ್ಣ ವಿಷಯ ಅನ್ರಿ? ಹಾ, ಗುಲಾಬಿ ಸೀರೆ ತಂದ್ಕೊಟ್ಟಿರಿ ಪಾರಕ್ಕಗ, ಬಾರಿ ಬಿಡ್ರಿ ಗೌಡ್ರ. ಪಾರಕ್ಕನ ಮೇಲೆ ಅಂದ್ರು ನಿಮಗ್ ಬಾಳ ಪ್ರೀತಿ ರೀ. ಲೇ ತನಗ ನೀನ್ ತೀ ಚಲೋ ಈಗ ನೋಡ್ ಮತ್ತ ಏನಾರ ಮಾತಾಡ್ತಿ ನೋಡು, ಒಟ್ಟ ಮಾತು ಸಿಕ್ಕ್ರ ನಿನಗ ಹಂಗ ಮನಿನ ಕಟ್ಟತಿ ಅದ್ರಾಗನ. ಏನ ಏನ್ ಮಾತಾಡ್ತೀಯ ಏನ? ಆ, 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 ಪಾರಕ್ಕ ನಾಚಿಕಿ ನಾಚಿಕಿ, ಒಳಗೊಳಗ ಐತಿ ಪ್ರೀತಿ ನಿನಗೂ. ಹ್ಮ್, ಹೇಳ್ಕೋವಲ್ಲಿ ನೀನು ನೋಡಲಿ ಮಕ್ಕದಾಗ ಕಾಣಕತ್ತಿ ಕಾಣಕತ್ತತಿ ನನಗ, ಆದ್ರ ಬಾಯ್ ಬಿಟ್ಟು ಹೇಳುವಲ್ಲಿ ನೀನು. ಹೇಳು ಪರಕ್ಕ ಹೇಳು. ಲೇ ಕಲ್ಲವ, ಸುಮ್ಮನೆ ನಿಂದ್ರು. ಏನ್ ಹೇಳ್ಬೇಕ್ಲೇ, ಏನ್ ಹೇಳ್ಬೇಕು? ಸುಮ್ಮನೆ ನಿಂದ್ರು. ಹೇಳ್ಬಿಡ್ ಹೇಳ್ಬಿಡ್ ಹೇಳ್ಬಿಡೆ I love you ಅಂತ ಹೇಳ್ಬಿಡೆ. ಹೇಳ್ಬಿಡ್ ಹೇಳ್ಬಿಡ್ ಹೇಳ್ಬಿಡೆ I love you ಅಂತ ಹೇಳ್ಬಿಡೆ. I love you I love you, ಜೀವ ಹೂವಾಗಿದೆ ಭಾವಜೇನಾಗಿದೆ, ದುಂಬಿ ನೀನಾಗಿ ಬಾ ನನ್ನ ಸೇರಲು ಹಂಗಂತೇಳಿ ಹೇಳ ಪರಕ್ಕ ಹೇಳು.
ಚಲೋ ಆತ್ ನೋಡಿ ಅವ್ರ ಕಲ್ಲವಕ್ಕಾರ್ದ. ಅಲ್ರಿ ಕಲ್ಲವಕ್ಕಾರ, ನಾನು ಅಲ್ಲೇನ ನನ್ ಗೆಳೆಯನ್ ಮಗಳು ತಗೋಕತ್ತಿದ್ಲು ಸೀರೆ ಚಂದ ಕಾಂತ. ಈಕೆ ಮೊನ್ನೆ ಅದ ಸೀರೆಗೆ ಜಗಳ ಮಾಡತ್ತಿದ್ಲಲ್ರಿ, ಅದ್ ನೆನಪಾತ ಹಂಗಂತೇಳಿ ತಗೊಂಡ್ ಬನ್ನಿರಿ.
ಹಾ ಗೌಡ್ರ, ನನಗೆ ಗೊತ್ತಿಲ್ಲ ಅಂತ ಮಾಡ್ರಿ, ಅದನ್ನ ನೆಪಾರಿ ಅದು. ಹಾ ಅದನ್ನ ನೆಪಾರಿ. ಪಾರಕ್ಕ ನೋಡು ಎಷ್ಟು ಪ್ರೀತಿ ಗೌಡ್ರಿ ನಿನ್ ಮ್ಯಾಲೆ. ನೀನು ಹೇಳ್ಬಿಡು I love you ಅಂತ ಹೇಳ್ಬಿಡು. ಲೇ ತನ್ನಗ ನಿಂತಿ ನೋಡೀಗ, ಏನ್ ಹೇಳ್ಬೇಕ ಏನ? ಸುಮ್ಮನೆ ನಿಂದಿರ್ತೇನ? ಅಲ್ಲಿ ನಾಚಿಕೆ ನಾಚಿಕೆ ನೋಡು ಮಕ್ಕದ ಮೇಲೆ. ನಾಚಿ ನೀರಾದಳು ಈ ಬಾಲಿ ನಾಚಿ ನೀರಾದಳು. ಚಲೋ ಆತ್ ನೋಡಿಕಿದ ಮಾತ್ಗೂ ನನ್ನ ಹಾಡ್ ನೋಡಿಕು. ಬಿಡಾಡಿ ಎಷ್ಟು ಹಾಡ್ತಿದ್ದಿ ನೀನು, ಏನ್ ಒಂದಿಟ್ಟು ಸೀರೆ ತಂದು ಕೊಟ್ಟಾರಂತ ಎಷ್ಟು ಮಾಡಾಕತ್ತಿ ಅದನ್ನ. ಮ್ಯಾಲಟ್ಟಂಗ್ ಮಾತಾಡ್ತಿ, ಒಳಗ ಒಳಗ ಐತಿ ಒಳಗಂಗ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ನನ್ ಮನಸ್ಸೆಲ್ಲ ನೀನೇ ಅಂತೇಳಿ ಹಾಡಕತ್ತಿಲ್ಲ ಪರಕ ನೀ ಒಳಗೀಗ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.